ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂತಹ
ಯಾರು?
ಯಾವ ಶಿಷ್ಯನ ಭಕ್ತಿಗೆ ಒಲಿತು ಕೈಲಾಸದಿಂದ ದರಿಗಿಳಿದು ಬಂದಿರತಕ್ಕಂತ
ಹೌದ್ ಹೌದು.
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ
ಆಹಾ.
ಸುಕ್ಷೇತ್ರ ಮಕನಾಪುರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಕರ್ತೃಗದ್ದಿ ಕೂಡ ಹನಿ ಹೆಚ್ಚಿ ಮನೆದು.
ಹೌದ್. ಹನಿ ಹಚ್ಚಿ ಮಣಿದು.
ಅದೇ ಯಾವ ಸೋಮಲಿಂಗನ ಒಂದು ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರು?
ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟಿ ಗುಡ್ಡದಲ್ಲಿ ಹೋಗಿ ಕಲ್ಲಿನ ಗತ್ತಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನ ಹಾಕಿ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ತಪವನ್ನು ಗೈದಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿನದ ಅಮೋಕ್ಷಿತನ ದಿವ್ಯ ಚರಣಕ್ಕೂ ಕೂಡ ನತಮಸ್ತಕನಾಗಿ
ಹೋಗಿ ನತಮಸ್ತಕನಾಗಿ
ಅದೇ ಯಾವ ಅಮೋಘ ಸಿದ್ಧನ ಒಂದು ಮಾಯದ ಮಗನಾಗಿರ್ತಕ್ಕಂಥ ಯಾವ ನಾತೆ ಪೋತೆ ಗ್ರಾಮದ ಜಮಗೊಂಡ ಕನಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಬಾಲ್ಯದಲ್ಲಿ ನಾನಾ ತರ ಪವಾಡಗಳನ್ನ ಮಾಡಿ ಪವಾಡ ಪುರುಷನೆನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಅರಸ ಮಾದಲಿಂಗನ ದಿವ್ಯ ಚರಣಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತನೆನಿಸಿಕೊಂಡಿರ್ತಕ್ಕಂಥ ಇದೇ ಒಂದು ಭಕ್ತರ ಪಾಲಿನ ಕಾಮಧೇನು ಕಲ್ಪವೃಕ್ಷ ಎನಿಸಿಕೊಂಡಿರ್ತಕ್ಕಂಥ ಈ ತಳೆವಾಡಿ ಗ್ರಾಮದ ಒಂದು ಆರಾಧ್ಯ ದೇವನೆನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬರಮದೇವರ ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ
ಯಾರಿಪ್ಪ? ಹೌದು ಹೌದು. ಹೌದು. ಹಾಕುತ್ತಾ ಯಾರು? ಯಾರು? ಹೌದ್. ಹಾಕುತ್ತಾ ಹಾಕುತ್ತಾ
ಅದೇ ಗ್ರಾಮದ ಮತ್ತೊಂದು ಆರಾಧ್ಯ ದೇವನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ವಿಠೋಬರಾಯ ರುಕ್ಮಿಣಿ ದೇವಿ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ ಯಾವ ಇದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಕೊಳೂರ್ಗಿ ಗ್ರಾಮದ ಒಂದು ಆರಾಧ್ಯ ದೇವನೆನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಮುತ್ಯ ಮೋಕ್ಷದನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಯಾವ ಮುಮ್ಮೆಟ್ಟು ಗುಡ್ಡದ ಎಡಕ ಮಠವನ್ನ ಕಟ್ಟಿ ಭಕ್ತರ ಒಂದು ಬಾಳ ಬೆಳಗಿರ್ತಕ್ಕಂಥ ಅಮೋಘ ಸಿದ್ಧನ ಒಂದು ಮ್ಯಾಳೆಗಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಮನಿಮಿಯ ಮಹಾರಾಜರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರಿ ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಪರಸ್ಥಳದಿಂದ ಹಾಡಿಕೆ ಕೇಳು ಬಂದಿರತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ
ಯಾರು? ಹಾಕುತ್ತಾ ಹಾ ಹಾ. ಹೌದ್. ಅವ್ರ ಯಾರಿಪ್ಪ? ಹಾಕುತ್ತಾ ಕಟ್ಟಿ ಹೌದ್. ಹಾ ಹಾ. ಯಾರು? ಹಾಕುತ್ತಾ ಹಾ ಹಾ. ಹೌದ್. ಯಾರು? ಹೌದು, ಏನ್ ಕೇಳುದ್ರಿಪ್ಪ ಮಾತ?
ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡ್ಲಕ್ಕೆ ಬಂದಿರತಕ್ಕಂತ ಯಾವ ಮುತ್ತೂರ ಕಲಾ ಸಂಘಕ್ಕೂ ಕೂಡ ಎನ್ನ ಕೊಳೂರ್ಗಿ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮೇಲಾಗಿ ಗೌಡಪ್ಪಣ್ಣ, ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮವನ್ನು ನಾಡಿನ ತುಂಬ ಇಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾಡಿನ ತುಂಬ ಎಲ್ಲ ತೋರಿಸ್ತಿರ್ತಕ್ಕಂಥ ನಮ್ಮ ಮ್ಯಾಳ ಬೆಳಿಲಿಕ್ಕೂ ಅವ್ರನ್ನೇ ಕಾರಣ, ಡಬ್ಬು ಕೆಡವಲಿಕ್ಕೂ ಅವರೇ ಕಾರಣ.
ಹಾ ಹಾ ಯಾರು? ಹೌದ್. ಸಲ್ಲಿಸುತ್ತ ಏನೈತ್ರಿಪ್ಪ? ಹಾ ಹಾ ಯಾರು? ಹೌದ್ ಹೌದು, ಇವರೇ ಕಾರಣರಿಪ್ಪ. ಇಲ್ಲಿ ಮುಂದೆ ಕೂತಾರ ನೋಡು.
ಯಾರತ್ತ ಕೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದವ್ರಾಗಿರ್ತಕ್ಕಂಥ ನಮ್ಮ ಅಮೋಘಣ್ಣ, ಪ್ರಚಂಡಣ್ಣ, ಪರಮಣ್ಣ,
ಹೌದು ಹೌದು, ಸಿದ್ದು ಆಡಿಯೋ
ಎಲ್ಲರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸುತ್ತ
ಗೌಡಪ್ಪಣ್ಣ ಇವತ್ತಿನ ದಿವಸ ಬಹಳ ಚಂದ ನನ್ನಪ್ಪ ಬರಮದೇವರ ಮುತ್ಯ ಮಾಳಿಂಗರಾಯನ ಒಂದು ಜಾತ್ರೆ ಮಾಡಿ ಈ ಶ್ರಾವಣ ಮಾಸದ ಸಮಾಪ್ತಿ ನಿಮಿತ್ತವಾಗಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನು ಕೂಡಿಸಿ ಇವತ್ತಿನ ದಿವಸ ಇಲ್ಲಿ ಕಾರ್ಯಕ್ರಮ ಹಚ್ಚಾರ ಗೌಡಪ್ಪನ.
ಹೇಳ್ರಿಪ್ಪ. ಹಾ ಹಾ ಮಾಡಿ ಹೌದ್ ಕೂಡಿಸಿ ಹೌದು, ಹಚ್ಚಾರಲ್ರಿಪ್ಪ.
ಇವತ್ತು ಹೊತ್ತು ಮುಣುಗುತ್ತನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತಿ ಇಲ್ಲಿ?
ಹೆಂಗ ಆಗ್ಬೇಕಾಗದ್ರಿಪ್ಪ?
ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಪವಾಡಗಳನ್ನ, ಅವ್ರು ಮಾಡಿರ್ತಕ್ಕಂಥ ಲೀಲೆಗಳನ್ನದಾವ, ಅವ್ರು ಮಾಡಿರ್ತಕ್ಕಂಥ ಕುರುಗಳೇನದಾವಲ್ಲ, ನಾವು ಮತ್ತು ಸರಜೋಡಿ ಕಲಾವಂತರು ಇವತ್ತು ಹೊತ್ತು ಮುಣುಗುತ್ತನ ಹಾಡುತ್ತಾ ಹೊಗಳುತ್ತಾ ಹೋಗ್ಬೇಕಾಗೈತಿ.
ಹಾ ಹೌದು, ಹೌದು ಹೌದು.
ನನಗೊಂದು ಖುಷಿ ಆಲಕತ್ತೈತಿ ಗೌಡಪ್ಪನ.
ಯಾಕ್ರಿಪ್ಪ ಅಂತ ಖುಷಿ?
ಯಾಕೆ ಮಾತು ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ಇಂಥ ದಿನಮಾನದೊಳಗ
ಹಾ ಹಾ ಇಂಥ ದಿನಮಾನದೊಳಗ
ಎಲ್ಲಾ ಮನಿ ಕೆಲಸ ಬಿಟ್ಟು,
ಮನಿ ಕೆಲಸ ಬದಿಗಿಟ್ಟು,
ಎಲ್ಲಾ ಹೊಲದ ಎಲ್ಲಾ ಕೆಲಸ ಬದಿಗಿಟ್ಟ ಮೌನ ಬಳಗದವ್ರ ಹಾಡ್ಕಿ ಕೇಳಕ್ ಬಂದಿರ್ಲ, ಇದು ಬಾಳ ದೊಡ್ಡದೈತಿ ಗೌಡಪ್ಪಣ್ಣ.
ಹಾ ಹೌದ್ ಹೌದ್ರಿಪ್ಪ. ಅವ್ರೇನ್ ಬರೋರಲ್ರಿ, ಈ ಮಧ್ಯಾಹ್ನದಾಗ ಯಾವ ಧಾರಾವಾಹಿ ಇಲ್ಲತ್ತೆ ಬರ್ತಾರ ಅವರು.
ಮತ್ತ್ಯಾಕ್ ಬಂದಾರತ್ತೆ? ಹಂಗೇನಿಲ್ಲ.
ಹಾ ಹಾ
ಯಾಕತ್ತ ಕೇಳಿ, ಇವತ್ತ ಕೊಳ್ಳೂರಿಗಿದಿಂದ ಸಿದ್ದಮ್ಮಕ್ಕ ಬಂದಾಳ, ಆ ಕಡೆ ಮುತ್ತೂರದಿಂದ ಅಕ್ಷತ ತಂಗಿ ಬಂದಾಳ ಅಂತ ತಿಳ್ಕೊಂಡು.
ಹೌದ್ ಹೌದು, ಅಕ್ಷಯ ತಕ್ಕ ಬಂದಾಳ.
ಇವತ್ತು ಎರಡು ಹೆಣ್ಣು ಮಕ್ಕಳ ಮ್ಯಾಲೆ ಬಂದಾವ, ಎರಡು ಮಗಳ ಮಕ್ಕಳೇ ಬಂದಾಳತ್ತ ತಿಳ್ಕೊಂಡು ನಮ್ಮ ಅವ್ವನ ಬಳಗದವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ್ಯಾರ ಗೌಡಪ್ಪಣ್ಣ.
ಹೌದು ಹೌದು ಹೌದು.
ಮುಂದಿನ ಸಂಧಿಗೆ ಅತ್ತಿ ಅದಕ್ಕೆ ಹೆಂಗಿರ್ಬೇಕು, ಸಸಿ ಅದಕ್ಕೆ ಹೆಂಗಿರ್ಬೇಕು, ಅತ್ತಿ ಅಂತಕ್ ಎಂತ ಗುಣ ಇರ್ಬೇಕು, ಸಸಿ ಅಂತಕ್ ಎಂತ ಗುಣ ಇರ್ಬೇಕು.
ಹಾ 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 ಹೌದ್
ಹೊತ್ತು ಮುಣಗುತನ ಬಹಳ ಚಂದ ಅವ್ರಿಗೆ ನಗಸ್ಗೊತ್ತ ಹಂಗೆ ಇವತ್ತೇನಪ್ಪ ಅಂತಂದ್ರ ದುಃಖದ ಕತ್ತಿ ಹೇಳಿದ್ರೆ ಹೆಣ್ಮಕ್ಳು ಕುತ್ತಲ್ಲೇ ಕಣ್ಣೀರ್ ಹಾಕ್ಬೇಕ.
ಹಾ ಹಾ ಹಾಕ್ಬೇಕು ಹಾಕಬೇಕು.
ಹಂಗ ಇವತ್ತಿನ ದಿವಸ ಸತ್ಯ ಸಿದ್ಧರ ಸಿದ್ಧಾಟಿಗೆಯನ್ನ ಬೆಳೆಸ್ಕೋತ ಹೋಗೋಣ ಅನ್ನುವಂತ ಮಾತನ್ನು ಹೇಳಿ ಮೊದಲೇ ಟೈಮ್ ಬಾಳ ಆಗೈತಿ ಗೌಡಪ್ಪಣ್ಣ.
ಹೇಳಿ. ಅದು ಟೈಮ್ನು ತುಸು ಕೊಟ್ಟಾರಿ ಮಾತಾಡ್ಲಕ್ಕ.
ಯಾಕಂದ್ರೆ ನಿಮಗೆ ಬರೇ 5 ಮಿನಿಟ್ ಟೈಮ್ ಅಂದ ನಮ್ ಕಾಕ.
ಹೌದ್ ಹೌದು.
ಯಾಕಂತ ಕೇಳಿದ್ರೆ ಮಾತಾಡಿದ್ರಾಗ ಸ್ವಲ್ಪ ಹೆಚ್ಚ ಕಮ್ಮಿ ಆಗ್ಬೋದು.
ಹೌದ್.
ಅದಕ್ಕೆ ಇವತ್ತು ದೈವದಲ್ಲಿ ಒಂದು ವಿನಂತಿಯಿಂದ ಕೇಳ್ಕೊಳ್ದೈತಿ.
ಏನು ಕೇಳಿದ್ರಿಪ್ಪ ಮಾತ?
ಇವತ್ತು ಹಾಡೋದ್ರಲ್ಲಾಗಲಿ, ಬಾರ್ಸಾಡೋದ್ರಲ್ಲಾಗಲಿ, ತಾಳಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಕೂಡ ಲೋಪದೋಷಗಳಾಗ್ತಾವ ಗೌಡಪ್ಪನ.
ಹೌದ್. ಏನಕ್ಕವು? ಆಗ್ತಾವ, ಆಗ್ತಾವ್ರಿಪ್ಪ.
ಆಗಿರ್ತಕ್ಕಂಥ ಲೋಪದೋಷನ ಬದಿಗೊತ್ತಿ ಒಪ್ಪು ಅನ್ನುವಂಥದ್ದು ಹೊತ್ತು ಮುಣುಗುತ್ತನ ಎತ್ತಿ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ ಎಲ್ಲರಿಗೂ ಎದ್ದು ಬಂದು ಪಾದ ಹಿಡ್ಕೊಳ್ಳೋದಾಗಂಗಿಲ್ಲ.
ಬದಿಗಿಟ್ಟು ತಿಳ್ಕೊಂಡು ಹೇಳಿ ಯಾಕೆ ಟೊಂಕ ನೋಸ್ತದೇನ್ರಿ?
ಟೈಮ್ ಬಾಳ ಆಗೈತಿ.
ಹೌದು.
ಈ ಮೈಕೆ ತಮ್ಮ ಪಾದತ್ತ ತಿಳ್ಕೊಂಡು ಎಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ ಈಗ ಬಹಳ ಮಾತಾಡ್ಲಾರ್ದೆ.
ಹೇಳಿ ಹೌದ್.
ಯಾಕಂತ ಕೇಳಿದ್ರ ಬಹಳ ಚಂದ ಇವತ್ತು ಹೊತ್ತು ಮುಣುಗುತನ ಕಾರ್ಯಕ್ರಮ ನಡಿತೈತಿ.
ಯಾಕ್ರಿಪ್ಪ? ಬಾಳ ಚಂದ ಹೆಂಗ ನಡೀತದ್ರಿಪ್ಪ?
ಈ ಕಡೆ ಅಕ್ಕ ತಂಗಿಯರ ವಾದ ನಡಿತೈತಿ. ನೀವೆಲ್ಲಾರು ಬರೇ ಕೂತ ಕೇಳಿ, ನೀವು ಅಕ್ಕ ಹೆಂಗ್ ಮಾತಾಡ್ತಾಳ, ತಂಗಿ ಹೆಂಗ್ ಮಾತಾಡ್ತಾಳ.
ಹೌದು.
ಇವತ್ತು ಬಹಳ ಚಂದ ಕಾರ್ಯಕ್ರಮ ಹೊತ್ತು ಮುಣುಗುತನ ನಡಿತೈತಿ.
ಹೌದ್ ಹೌದು.
ಯಾಕಂತ ಕೇಳಿದ್ರ ಈ ಕಡೆ ಅಚ್ಚ ಕಡೆನೂ ತಾಡಿನ ಗಡಿಗಳು ಬಾಳ ಹುರುಪಿಲೇನೆ ಅದಾವ, ಅಚ್ಚ ಕಡೆ ಲಾಗ್ ಹೊಡೆ ಗರೆಕಿನೇ ಅದಾವ, ಈಚೆ ಕಡೆನೂ ಅವೇ ಅದಾವ.
ಹೌದ್.
ಯಾಕಂತ ಕೇಳಿದ್ರೆ ಇವತ್ತು ಹೊತ್ತು ಮುಣುಗುತನ ಎಷ್ಟು ಶಾಂತ ರೀತಿಯಿಂದ ಕೊಂಡಿರ್ತಿರ್ಲ, ಅಟ್ಟ ಕಾರ್ಯಕ್ರಮ ನಿಮ್ಮ ಮನ ಮುಟ್ಟುವಂಗ ಕೊಡೋ ಕೆಲಸ ನಮ್ಮದೈತಿ.
ಹೌದ್.
ಅದಕ್ಕಿರ್ಲಿ.
ಇರ್ಲಿ.
ಯಾಕಂತ ಕೇಳಿದ್ರೆ ಈಗಾಗಲೇ ಬಂದ ನಮ್ಮ ಕಮಿಟಿ ಅಣ್ಣಗಳು ಒಂದು ವಿಷಯ ಇಟ್ಟಾರತ್ತ, ನಾವು ಬಂದಿತ್ತಲ್ಲ, ನಾವು ಬರೋಕ್ಕಿಂತ ಮೊದಲೇ ಇಟ್ಟಾರ ಅವ್ರು.
ಹೌದ್ ಹೌದ್.
ಏನ್ ಇಟ್ಟಾರತ್ತ ಕೇಳಿದ್ರ ಗೌಡಪ್ಪನ,
ಏನ್ ಇಟ್ಟಾರಿಪ್ಪ ವಿಷಯ?
ಏನ್ ಅಧ್ಯಾಪಕ ಶ್ರೇಷ್ಠ, ಏನ್ ಅಧ್ಯಾಯಕ ಶ್ರೇಷ್ಠ, ಏನ್ ಅಧ್ಯಯನ ಶ್ರೇಷ್ಠ ಗೊತ್ತಿಲ್ಲ. ಎರಡು ವಿಷಯ ಇಟ್ಟಾರತ್ತ. ಯಾಕ್ರಿ?
ಹೌದ್.
ಏನ್ ಅಧ್ಯಾಯ ಏನ್ ಅಧ್ಯಾಯಕ ರೀ? ಅಧ್ಯಾಪಕ ಮತ್ತು ಅಧ್ಯಯನ ಮತ್ತು ಅಧ್ಯಾಪನ. ಹಾ, ಯಾಕಂತ ಕೇಳಿದ್ರ ಒಂದ್ ಮಾತು ಹೇಳ್ತೀನಿ, ಎಲ್ಲರಿಗೂ ತಿಳಿಬೇಕು.
ಹೌದ್. ಎಲ್ಲರಿಗೂ ತಿಳಿಬೇಕು, ಮನ ಮುಟ್ಟಬೇಕು.
ಯಾಕಂತ ಕೇಳ ಅಧ್ಯಾಪನ ಅಂದ್ರೆ ಏನು, ಅಧ್ಯಯನ ಅಂದ್ರೆ ಏನು?
ಹೌದ್ ಹೌದ್.
ಏನ್ ಕಮಿಟಿ ಅವ್ರ ವಿಷಯ ಇಟ್ಟಿರಲ್ಲ, ಅಧ್ಯಯನ ಅಂದ್ರೆ ಏನು ನಮಗ್ ಗೊತ್ತೈತಿ, ಎಲ್ಲರಿಗೂ ತಿಳಿತೈತಿ ಅದ್.
ಹಾ.
ಯಾಕಂದ್ರ ಕಲಿಯೋದಕ್ಕ ಅಧ್ಯಯನ ಅಂತಾರ.
ಹೌದ್.
ಇನ್ನು ಅಧ್ಯಾಪನ ಅಂದ್ರೆ ಏನ್ ಅದರ ಅರ್ಥ ಬೇಕಲ್ರಿ? ಅವ್ರು ಹೇಳ್ತಾರತ್ತೀರಿ. ಹಾ, ಯಾಕಂತ ಕೇಳಿದ್ರ ಒಂದ್ ಮಾತು ಹೇಳ್ತೀನಿ, ಏನ್ ವಿಷಯ ಇಡ್ತೀರಲ್ಲ ಮಂದಿಗೆ ಮನ ಮುಟ್ಟುವಂಗ ಆಗ್ಬೇಕದ.
ಹೌದ್.
ಯಾಕಂತ ಕೇಳಿದ್ರ ಏನ್ ಮಾತಾಡಿದ್ರಪ್ಪ ಅನ್ಸ್ಕೊಂಡ್ ಹೋಗೋದು ಬ್ಯಾಡ್ದಿಲ್ಲ, ರೊಕ್ಕ ಕೊಟ್ಟು ತರ್ಸಿರಿ.
ಹೌದ್.
ಯಾಕಂತ ಕೇಳಿದ್ರ ಬಾಳ ಮಂದಿ ಎಲ್ಲಾರು ಹೊಸ ವಿಷಯ ಇಟ್ಟಿದೆ, ಹೊಸ ವಿಷಯ ಇಟ್ಟದ ಅವ್ರ ತಲ್ಯಾಗ ಒಂದ್ ಇದು ಇರ್ತೈತಿ ಕರೆ.
ಹಾ ಹಾ. ಹೌದ್.
ಆದ್ರ ಅದರಿಂದ ಮಂದಿಗೆ ಉಪಯೋಗ ಆಗ್ಬೇಕಟ್ಟೆ.
ಹೌದ್.
ನನ್ನ ವಿಚಾರ ಇದು ಮಾತ. ಅದ್ರ ಕಲಾಗ ನಾ ಹೇಳಕತ್ತದು ಮಂದಿಗೆ ತಿಳಿಯುವಂಗ ವಿಷಯ ಇಟ್ರಿ ಆತರ ಅದಕ್ಕ ಗೊತ್ತಾಕೈತಿ. ನಮ್ಮ ಪಾಲಿಗೆ ಏನಪ್ಪಾ ಅಂತಂದ್ರ ಅಧ್ಯಯನ ಅಂದ್ರೆ ಕಲಿಯೋದು.
ಹೌದು.
ಯಾಕಂದ್ರೆ ಕಲಿಯುವಂತದ್ ಏನೈತಲ್ಲ ಅದಕ್ಕ ಅಧ್ಯಯನ, ನಾವು ಅಧ್ಯಯನ ಮಾಡಿ ಕಲಿಯೋದಕ್ಕೆ ಏನೈತ ಅಧ್ಯಯನ ಅನ್ನುವಂತ ಪಾಲ ನಮಗಿರ್ಲಿ. ಇನ್ ಅಧ್ಯಾಪನ ಅಂದ್ರೆ ಏನ್ ಅನ್ನೋದು ಅವ್ರು ಹೇಳೋದೈತಿ.
ಹೌದ್ ಹೌದ್, ಹೇಳ್ತಾರಿಪ್ಪ.
ಅದಕ್ಕೆ ಇರ್ಲಿ, ಈಗ ಬಾಳ್ ಮಾತಾಡ್ಲಾರ್ದೆ ಗೌಡಪ್ಪಣ್ಣ ಒಂದ್ ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣತ್ತ.
ಹಾ. ಹಾಡಿ
ಮುಂದಿನ ಸಂದಿಗೆ ಅಧ್ಯಯನದಿಂದ ಯಾರ್ಯಾರು ಏನೇನೋ ಮಾಡ್ಯಾರ ಅಧ್ಯಯನ ಕಲಿತ ಕೇಶಂದ್ರ ಗುರುವಿನ ಹಂತ್ಯಾಕ ಕಲಿತರೆ ಆಗಲಿ, ಹೆಂಗ ತಮ್ಮ ಸ್ವಂತ ಬುದ್ಧಿಲರೆ ಕಲಿತಾಗಲಿ, ಯಾಕಂತ ಕೇಳಿದ್ರೆ ಬಹಳ ಚಂದ ಏನೇನ್ ಆಕ್ಕದ ಅನ್ನುವಂಥದ್ದು ನಾವ್ ಹೇಳೋದೈತಿ.
ಹೌದ್.
ಇನ್ನು ಅಧ್ಯಾಪನ ಅಂದ್ರೆ ಏನು, ಅಧ್ಯಾಪನದಿಂದ ಏನೇನ್ ಆಗೈತಿ ಅನ್ನುವಂಥ ಮಾತ
ಮಾಳು ಸರ್ ಹೇಳ್ತಾರೆ.
ಮಾಳು ಸರ್ ಹೇಳೋಕ್ಕಿಂತ ಮೊದಲು ಕಮಿಟಿ ಅವ್ರಿಗೆ ನಂದು ವಿನಂತಿ ಐತಿ, ಅವ್ರ ಇಬ್ಬರು ಎರಡಕ್ಕರ ಅರ್ಥ ಹೇಳಿದ್ರ ಅಂದ್ರೆ ಮಾತಾಡೋರಿಗೆ ಒಂದು ಅನುಕೂಲ ಆಕೈತಿ.
ಹೌದ್ ಹೌದ್.
ಸುಮ್ಮನೆ ಏನಪ್ಪಾ ಅಂತಂದ್ರೆ ಗೊತ್ತಿಲ್ಲಾರ್ದೆ ಏನ 12 ಹರಿದಾರ ಹೋದಂಗ ಆಕದ ಅದು.
ಹೌದ್.
ಹಂಗಾಗಿರ್ಬಾರತ್ತ ನಂದು ವಿನಂತಿ ಐತಿ. ಅದಕ್ಕಿರ್ಲಿ, ಈಗ ಭಾಳ ಮಾತಾಡ್ಲಾರ್ದೆ ಒಂದ್ ನಾಲ್ಕೇ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ ಹಾಡಿ ಆ ಪಾಳ್ಯ ಕೊಟ್ಟು ಬಿಡೋಣತ್ತ.
ಹಾಡಿ ಓಕೆ.